ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्द्यशिरोधिनि।
ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯದ್ಯಖಿಲಶಕ್ತಿಧರಸ್ವಧಾಮ್ನಾ. ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮೀ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶೇಷವಾಗಿ ನವದುರ್ಗೆಯ ದುರ್ಗಾ ಚಿಂತನಂ ಎನ್ನುವಂತಹ ಪ್ರಕರಣದಲ್ಲಿ ನಾವೆಲ್ಲ ಬಂದು ಸೇರಿದ್ದೇವೆ. ಸಮಸ್ತ ಅಭಿಮತ ವಾಹಿನಿಯ ವೀಕ್ಷಕರಿಗೆ ವಿಶೇಷವಾಗಿ ನವರಾತ್ರಿ ಪರ್ವಕಾಲದ ಶುಭ ಆಶಂಸನೆಗಳನ್ನು ಕೋರುತ್ತಾ, ನವರಾತ್ರಿಯಲ್ಲಿ ಪ್ರತಿದಿನ ದುರ್ಗೆಯ ಒಂದೊಂದು ಸ್ವರೂಪವನ್ನು ಚಿಂತನೆ ಮಾಡುವಂತಹ ಪ್ರಕರಣವನ್ನು ನಾವು ನೋಡ್ತಾ ಇದ್ದೆವು. ವಿಶೇಷವಾಗಿ ಹಿಮವಂತನ ಪುತ್ರಿಯಾಗಿರುವಂತಹ ಹಿಮವತಿಯಾಗಿರುವಂತಹ ಶೈಲಪುತ್ರಿಯನ್ನ ಮೊದಲ ದಿನ ಪೂಜಿಸುವಂಥದ್ದು. ಅದೇ ರೀತಿಯಾಗಿ ತಪಶ್ಚಾರಣಿಯಾಗಿರುವಂತಹ, ಅಪರ್ಣೆಯಾಗಿರುವಂತಹ, ಉಮಾಳಾಗಿರುವಂತಹ ಬ್ರಹ್ಮಚಾರಿಣಿಯನ್ನ ಎರಡನೇ ದಿನದಲ್ಲಿ ಪೂಜೆ ಮಾಡುವಂಥದ್ದು. ಹಾಗಾಗಿ ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ. ಹಾಗಿದ್ರೆ ತೃತೀಯ ದಿನ ನವರಾತ್ರಿಯ ಮೂರನೇ ದಿನದಲ್ಲಿ ವಿಶೇಷವಾಗಿ ಪೂಜಿಸಲ್ಪಡುವಂತಹ ದೇವಿಯ ಒಂದು ಸ್ವರೂಪ ಯಾವುದು ಕೇಳಿದರೆ ಚಂದ್ರಘಂಟ ಎನ್ನುವಂತಹ ಒಂದು ಸ್ವರೂಪ. ಹಾಗಾಗಿ ಅಂತಹ ದುರ್ಗೆಯ ಒಂದಿಷ್ಟು ಸ್ವರೂಪಗಳನ್ನು, ಸಾತ್ವಿಕವಾಗಿರುವಂತಹ ಸ್ವರೂಪಗಳು ಇವೆ. ಅದೇ ರೀತಿಯಾಗಿ ದುಷ್ಟರ ಸಂಹಾರಕ್ಕೆ ಅವತರಿಸಿರುವಂತಹ ಇನ್ನೂ ಹಲವಾರು ಕ್ರೋಧಾವಿಷ್ಟವಾಗಿರುವಂತಹ ಸ್ವರೂಪಗಳಿವೆ. ಮಹಿಷಮರ್ದಿನಿಯಾಗಿರಬಹುದು. ಮಹಿಷಮರ್ದಿನಿಯಾಗಿ ಆಕೆ ದುಷ್ಟರನ್ನು ಸಂಹಾರ ಮಾಡ್ತಾಳೆ ಹೇಳಿದರೆ ಅದರಿಂದ ನಾವೇನು ಸ್ವೀಕಾರ ಮಾಡಬೇಕು ಕೇಳಿದರೆ, ಅದೇ ದುರ್ಗೆಯ ಚಿಂತನೆ ಮಾಡಿದರೆ ನಮ್ಮಲ್ಲಿರುವಂತಹ ಷಡ್ವೈರಿಗಳೂ ಕೂಡ ನಾಶವಾಗುತ್ತವೆ. ಅಥವಾ ಮನಸ್ಸಿನಲ್ಲಿರುವಂತಹ ಶತ್ರುತ್ವವನ್ನು ನಾಶ ಮಾಡಬೇಕು ಅಂತ ಆದರೆ, ಶತ್ರು ಸಂಹಾರ ಎನ್ನುವಂತಹ ಒಂದು ಶಬ್ದ ಇದೆ. ಶತ್ರುಗಳನ್ನು ಸಂಹಾರ ಮಾಡುವುದು ಅಂತಲ್ಲ, ಶತ್ರುಗಳ ಮನಸ್ಸಿನಲ್ಲಿರುವಂತಹ ಶತ್ರುತ್ವವನ್ನು ಸಂಹಾರ ಮಾಡಬೇಕು ಹೊರತು ಶತ್ರು ಸಂಹಾರ ಆಗುವಂಥದ್ದಲ್ಲ. ಹಾಗಾಗಿ ಇಲ್ಲಿ ಯಾವ ವ್ಯವಸ್ಥೆ ಕೇಳಿದರೆ, ರಾಕ್ಷಸರು ಅಂದ ಕೂಡಲೇ, ದುಷ್ಟರು ಅಂದ ಕೂಡಲೇ ಮತ್ತೆ ಮತ್ತೆ ಅದೇ ಸ್ವಭಾವವನ್ನು ಹೊಂದಿರುವಂಥವರು. ಹಾಗಾಗಿ ಅಂತಹ ಪಂಗಡಕ್ಕೆ ಯಾವಾಗ ದೇವಿ ಅವತಾರ ಮಾಡ್ತಾಳೋ ಅಲ್ಲಿಂದ ಭಯ ಎನ್ನುವಂಥದ್ದು ಆರಂಭ ಆಗ್ತದೆ. ಆಕೆ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಯುದ್ಧವನ್ನು ಮಾಡ್ತಾಳೆ. ಎಲ್ಲ ರಕ್ತಬೀಜಾದಿ ಶುಂಭ ನಿಶುಂಭಾದಿ ಮಧುಕೈಟಭಾದಿ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡ್ತಾಳೆ. ಆಕೆಯ ಸಮ ಸಾಮರ್ಥ್ಯ ಯಾವದ್ದು ಯಾವ ಥರದ್ದು ಅಂತ ತಿಳಿಬೇಕು ಅಂತಾದರೆ ಸಪ್ತಶತಿ ಎನ್ನುವಂತಹ ಗ್ರಂಥವನ್ನ ಅಮೂಲಾಗ್ರವಾಗಿ ಪ್ರತಿ ಪದಶಃ ಅರ್ಥವನ್ನ ಮಾಡಿದರೆ ಗೊತ್ತಾಗ್ತದೆ. ಎಂತಹ ಸೈನ್ಯ ಹೇಳಿದರೆ ಅದು ಅತ್ಯಂತ ದೊಡ್ಡ ದೊಡ್ಡ ಕೋಟಿ ಕೋಟಿ ರಾಕ್ಷಸರಿರುವಂತಹ ಸೈನ್ಯವನ್ನ ಈಕೆ ಲೀಲಾಜಾಲವಾಗಿ, ಅದಕ್ಕೆ ಆಕೆಯನ್ನು ದೇವಿ ಅಂತ ನಾವು ಕರೆಯೋದು. ಹಾಗಾಗಿ ಲೀಲಾಜಾಲವಾಗಿ ಶತ್ರುಗಳನ್ನು ಸಂಹಾರ ಮಾಡುವಂತಹ ಆಕೆಯ ವೈಭವ ಎನ್ನುವಂಥದ್ದು ಅದು ಅತ್ಯದ್ಭುತ. ಹಾಗಾಗಿ ನವರಾತ್ರಿಯ ಮೂರನೇ ದಿನದಲ್ಲಿ ವಿಶೇಷವಾಗಿ ನಾವು ಆರಾಧನೆ ಮಾಡುವಂತಹ ದೇವಿಯ ರೂಪ ಯಾವುದು ಕೇಳಿದ್ರೆ ಚಂದ್ರಘಂಟ ಅಂತ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಖ್ಯಂ ಚಂದ್ರಘಂಟೇತಿ ವಿಶ್ರುತ. ಚಂದ್ರಘಂಟ ಎನ್ನುವಂತಹ ದೇವಿಯ ಒಂದು ಸ್ವರೂಪ ಈ ನವರಾತ್ರಿಯ ಮೂರನೇ ದಿನದಲ್ಲಿ ನಾವು ಮಾಡ್ತಾ ಇದ್ದೇವೆ. ಪರಮ ಕಲ್ಯಾಣವಾಗಿರುವಂತಹ ಜಗತ್ತಿಗೆ ಆಕೆ ತಾಯಿ ಅಂತ ಹೇಳಿದ್ರೆ ಎಲ್ಲವನ್ನ ಸಹಿಸುವವಳು, ಜಗತ್ತಿಗೆ ಮಂಗಲವನ್ನು ಉಂಟು ಮಾಡುವವಳು. ಹಾಗಾಗಿ ಆಕೆಯ ಒಂದು ರೂಪ ಪರಮ ಕಲ್ಯಾಣವಾಗಿರುವಂತಹ ರೂಪ, ಜೊತೆಗೆ ಶಾಂತಿದಾಯಕ ಶಾಂತ ಶಾಂತ ಸ್ವಭಾವವುಳ್ಳಂತಹ ಒಂದು ಸ್ವರೂಪ ಆಕೆಯದ್ದು. ಅಲ್ಲಿ ಏನು ಚಂದ್ರಘಂಟ ಎನ್ನುವಂತಹ ಹೆಸರು ಬರಬೇಕಾದ್ರೆ ಅಲ್ಲಿ ಚಂದ್ರ ಘಂಟೆ ಎರಡು ಶಬ್ದಗಳಿವೆ ನೋಡಿ. ಹಾಗಾಗಿ ಚಂದ್ರ ಆಕೆಯ ಶಿರದಲ್ಲಿ ಘಂಟಾಕಾರದಲ್ಲಿ ರಾರಾಜಿಸ್ತಾ ಇದ್ದಾನೆ. ಆಕೆಯ ಮಸ್ತಕದಲ್ಲಿ ಚಂದ್ರನು ಘಂಟಾಕಾರವಾಗಿರುವ ಕಾರಣ ಆಕೆಗೊಂದು ಹೆಸರು ಬಂತು ಚಂದ್ರಘಂಟಾ ಎಂಬುದಾಗಿ. ಅದರ ಜೊತೆಗೆ ಆಕೆಯ ಮೈಬಣ್ಣ ಎನ್ನುವಂಥದ್ದು ಕಾಂತಿ, ಹಿಂದೆ ಹೇಳಿದ ಹಾಗೆ ಅಗ್ನಿಗೆ ಸಂಬಂಧಪಟ್ಟಿರುವಂತಹ ಬಂಗಾರದಂತಹ ಮೈವರ್ಣವನ್ನ ಹೊಂದಿರುವಂತಹ ಆಕೆ ತಾನು ದಶಹಸ್ತಗಳಲ್ಲಿ, ಹತ್ತು ಕೈಗಳಲ್ಲಿ ತನ್ನ ಆಯುಧಗಳನ್ನೆಲ್ಲ ಹಿಡಿದಿದ್ದಾಳೆ. ಪರಮೋತ್ಕೃಷ್ಟವಾಗಿರುವಂತಹ ಆಯುಧಗಳನ್ನು ಹಿಡಿದುಕೊಂಡು ಸಿಂಹವಾಹಿನಿಯಾಗಿದ್ದಾಳೆ. ನೋಡಿ, ಪರಮ ಕಲ್ಯಾಣವಾಗಿರುವಂತಹ ರೂಪ, ಸಿಂಹವಾಹಿನಿಯಾಗಿದ್ದಾಳೆ. ಅದರ ಜೊತೆಗೆ ಈಕೆ ಯುದ್ಧಕ್ಕೆ ಸನ್ನದ್ಧಳಾಗಿದ್ದಾಳೆ. ಇಂತಹ ಒಂದು ದೇವಿಯ ಸ್ವರೂಪವೇ ಚಂದ್ರಘಂಟ ಅಂತ. ಅಂದರೆ ಮುಂದೆ ಈಕೆ ಯುದ್ಧವನ್ನ ಮಾಡಲಿಕ್ಕೆ ಹೋಗ್ಲಿಕ್ಕಿದ್ದಾಳೆ. ಆಕೆ ದನಿಯನ್ನ ತೆಗೆದರೆ ಸಾಕು, ರಾಕ್ಷಸರು ಈಕೆಯ ದನಿಯಿಂದಲೇ ಓಡಿ ಹೋಗಿ ಬಿಡ್ತಾರೆ. ಹಾಗಾಗಿ ಆ ರೀತಿಯಾಗಿರುವಂತಹ ಒಂದು ಸ್ವರೂಪ ಅದು ಚಂದ್ರಘಂಟ ಎನ್ನುವಂತಹ ಸ್ವರೂಪ. ಸದಾ ಯುದ್ಧಕ್ಕೆ ಸನ್ನದ್ಧಳಾಗಿರುವಂತಹ ಒಂದು ಚಿಂತನೆಯಲ್ಲಿ, ಅಂದರೆ ನಮಗೆ ಜಯವನ್ನ ಪಡೆಯಬೇಕು, ನಮ್ಮಲ್ಲಿರುವಂತಹ ಭಯ ನಾಶ ಆಗಬೇಕು, ಅಥವಾ ನಮಗೆ ರಕ್ಷಣೆ ಬೇಕು, ನಮ್ಮಲ್ಲಿ ಇನ್ನೂ ಕೂಡ ಪರಾಕ್ರಮತ್ವ ಎನ್ನುವಂಥದ್ದು ಬರಬೇಕು ಅಂತಾದರೆ ದೇವಿಯ ಚಂದ್ರಘಂಟ ಎನ್ನುವಂತಹ ಒಂದು ಸ್ವರೂಪವನ್ನ ಚಿಂತನೆ ಮಾಡಬೇಕು. ಜಯ ಬೇಕು ಅಂತ ಹೇಳಿದ್ರೆ ಯಾಕೆ ಚಿಂತನೆ ಮಾಡಬೇಕು ಕೇಳಿದ್ರೆ, ಆಕೆ ಸದಾ ರಕ್ಷಣೆ ಮಾಡುವವಳು, ಅದರ ಜೊತೆಗೆ ಆಕೆ ಯುದ್ಧಕ್ಕೆ ಸನ್ನದ್ಧಳಾಗಿದ್ದಾಳೆ ನೋಡಿ. ಅದರಿಂದಾಗಿ ಶತ್ರುಗಳನ್ನ ಸಂಹಾರ ಮಾಡಿ ವಿಜಯವನ್ನ ತಂದುಕೊಟ್ಟವಳು. ವಿಜಯದಶಮಿ ಎನ್ನುವಂತಹ ಜಯಯೋಗ ಇರುವಂತಹ ದಶಮಿ ಅದು ವಿಜಯದಶಮಿಯಾಯಿತು, ಅದು ದೇವಿಯಿಂದಾಗಿ. ಹಾಗಾಗಿ ಆಕೆ ಲೀಲಾಜಾಲವಾಗಿ ಶತ್ರುಗಳನ್ನು ಸಂಹಾರ ಮಾಡ್ತಾ ಜಯವನ್ನು ತಂದುಕೊಡುವಂತಹ ಸಾಮರ್ಥ್ಯವನ್ನು ಹೊಂದಿದವಳು. ಅದರ ಜೊತೆಗೆ ಭಯನಾಶ. ಯಾಕೆ ಹೇಳಿದ್ರೆ ಸಿಂಹವಾಹಿನಿಯಾಗಿರುವಂತಹ ಈಕೆ ಕೈಯಲ್ಲಿ ಹತ್ತು ಆಯುಧಗಳನ್ನು ಹಿಡಿದು ರಕ್ಷಣೆ ಮಾಡುವಂತಹ ಒಂದು ಚಿತ್ರಣವನ್ನು ಕೊಟ್ಟಿದ್ದಾರೆ. ಹಾಗಾಗಿ ರಕ್ಷಣೆ ಮಾಡ್ತಾರೆ ಹೇಳಿದ್ರೆ ನಮ್ಮಲ್ಲಿರುವಂತಹ ಭಯ, ನಮ್ಮಲ್ಲಿರುವ ಭಯ ಯಾವಾಗ ನಿವಾರಣೆ ಆಗ್ತದೆ ಕೇಳಿದ್ರೆ, ನಮ್ಮನ್ನ ಯಾರೋ ಗಮನಿಸ್ತಾ ಇದ್ದಾರೆ, ನಮ್ಮನ್ನ ಯಾರೋ ಕಾಪಾಡ್ತಾ ಇದ್ದಾರೆ ಅಂತ ಆದ ಕೂಡಲೇ ನಮಗೆ ಧೈರ್ಯ ಎನ್ನುವಂಥದ್ದು ಅಧಿಕವಾಗಿ ಬರ್ತದೆ. ಅದೇ ರೀತಿಯಾಗಿ ರಕ್ಷಣೆಗೋಸ್ಕರವೂ ಕೂಡ ವಿಶೇಷವಾಗಿ ನಾವು ಯಾರೋ ದುಷ್ಟರು ಒಂದಿಷ್ಟು ಪ್ರಕ್ರಿಯೆಗಳನ್ನು ಮಾಡಿದ್ದಾರೆ, ಆ ಪ್ರಕ್ರಿಯೆಗಳಿಂದ ವಾಮಾಚಾರ ಇತ್ಯಾದಿಗಳಿಂದೆಲ್ಲ ನಮಗೆ ರಕ್ಷಣೆ ಬೇಕು ಹೇಳಿದ್ರೆ ದೇವಿಯ ಚಂದ್ರಘಂಟ ಎನ್ನುವಂತಹ ಒಂದು ಸ್ವರೂಪವನ್ನ ವಿಶೇಷವಾಗಿ ಚಿಂತನೆ ಮಾಡಬೇಕು. ಹಾಗಾಗಿ ಅತ್ಯಂತ ಪರಮ ಕಲ್ಯಾಣ ಶಾಂತಿದಾಯಕವಾಗಿರುವಂತಹ ಈ ಸ್ವರೂಪವನ್ನ ವಿಶೇಷವಾಗಿ ನವರಾತ್ರಿ ಪರ್ವಕಾಲದಲ್ಲಿ ಮೂರನೇ ದಿನದಲ್ಲಿ ನಾವು ಆರಾಧನೆ ಮಾಡ್ತಾ ಇದ್ದೇವೆ. ವರ್ಷ ಋತುವಿನಿಂದ ಆಕಾಶ ಎನ್ನುವಂಥದ್ದು ಯಾವ ರೀತಿಯಾಗಿ ಕಪ್ಪಾಗಿ, ಪಯೋಧರ ಹೇಳಿದ್ರೆ ಮೋಡ, ಅಂತಹ ಮೋಡಗಳಲ್ಲಿ ಅಧಿಕವಾಗಿ ನೀರು ತುಂಬಿದಾಗ ಆ ಮೋಡಗಳು ಕೃಷ್ಣವರ್ಣದಲ್ಲಿ ಕಾಣುತ್ತವೆ. ಮೊದಲೇ ಮಳೆಗಾಲದಲ್ಲಿ ಆಕಾಶ ಎನ್ನುವಂಥದ್ದು ಯಾಕೆ ಕಪ್ಪಾಗ್ತದೆ ಕೇಳಿದ್ರೆ ಈ ಮೋಡಗಳಿಂದ. ಹಾಗಾಗಿ ವರ್ಷ ಋತುವಿನಲ್ಲಿ ಕಪ್ಪಾಗಿರುವಂತಹ ಮೋಡಗಳು ಮುಂದೆ ಬರುವಂತಹ ಶರದ್ ಋತುವಿನಲ್ಲಿ ಶುಭ್ರವಾಗಿ ಬಿಡ್ತವೆ ಅಂತಾದರೆ, ಅದು ವಿಶೇಷವಾಗಿ ಈ ದುರ್ಗೆಯ ಆರಾಧನೆಯ ಮೂಲಕ ಹೇಗೆ ನಮ್ಮ ಮನಸ್ಸಿಗೂ ಕೂಡ ಅದು ಅನು ನಾಟುತ್ತವೆ. ಅಂದರೆ ಆಕಾಶದಲ್ಲಿ ಪ್ರಕೃತಿಯಲ್ಲಿ ಯಾವ ಪರಿವರ್ತನೆ ಎನ್ನುವಂಥದ್ದು ಉಂಟಾಗ್ತದೋ ಅದೇ ಪರಿವರ್ತನೆ ನಮ್ಮಲ್ಲಿಯೂ ಕೂಡ, ಅಂದರೆ ನಮ್ಮಲ್ಲಿಯೂ ಕೂಡ ಇರುವಂತಹ ಅಜ್ಞಾನ ಎನ್ನುವಂಥದ್ದು ನಾಶವಾಗಿ ವಿಶಿಷ್ಟವಾಗಿರುವಂತಹ ಜ್ಞಾನ ಬರ್ತದೆ. ಅದರಿಂದ ನಾವು ದೇವರ ಚಿಂತನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ದು ತಮಸೋಮ ಜ್ಯೋತಿರ್ಗಮಯ ಎನ್ನುವಂತೆ ಕತ್ತಲೆ ಎನ್ನುವಂಥದ್ದೇನು ಮಾಡ್ತದೆ ಕೇಳಿದ್ರೆ ಜ್ಯೋತಿಯನ್ನ ತಂದುಕೊಡ್ತದೆ. ಕಳ್ಳರಿಗೆ ಕತ್ತಲೆ ಅಂತ ಹೇಳಿದರೆ ಹೆದರಿಕೆ. ಹಾಗಾಗಿ ದುಷ್ಟರಿಗೂ ಕೂಡ ಕಲ್ ಕಳ್ಳರಿಗೆ ಕತ್ತಲೆ ಹೇಳಿದರೆ ಧೈರ್ಯ, ಆದರೆ ಅದೇ ಕತ್ತಲೆಗೆ ಒಂದು ಬೆಳಕು ಬಂತು ಹೇಳಿದರೆ ಹೆದರಿಕೆ ಆಗ್ತದೆ. ಅದೇ ಬೆಳಕಾಗಿ ಬರುವಂಥವಳು ಶ್ರೀ ದುರ್ಗೆ. ಈ ರೀತಿಯಾಗಿ ವಿಶೇಷವಾಗಿ ಆ ದುರ್ಗೆಯನ್ನ, ರಾತ್ರಿಗೆ ಅಭಿಮಾನಿಯಾಗಿರುವಂತಹ ದುರ್ಗೆಯನ್ನು ಆರಾಧನೆ ಮಾಡಿದರೆ ನಮ್ಮಲ್ಲಿರುವಂತಹ ಅಂಧಕಾರ, ಅಹಂಭಾವ ಇತ್ಯಾದಿಗಳು ನಾಶವಾಗಿ ಬಿಡ್ತದೆ ಅಂತ ಅದನ್ನು ನಿರೂಪಣೆ ಮಾಡುವಂತಹ ಒಂದು ಪರಮಾದ್ಭುತವಾಗಿರುವಂತಹ ಗ್ರಂಥ ಸಪ್ತಶತಿ ಏಳ್ನೂರು ಶ್ಲೋಕಗಳುಳ್ಳಂತಹ ಒಂದು ಗ್ರಂಥ. ಅಲ್ಲಿ ಜಗತ್ತೆನ್ನುವಂಥದ್ದು ಏಳು ದಿನದ ಒಂದು ಸಮೂಹ ಅಂತ ಹೇಳುವಂಥದ್ದು. ಯಾಕೆ ಹೇಳಿದ್ರೆ ನಾವು ಇರುವಂಥದ್ದು ಏಳು ವಾರಗಳ ಒಂದು ಕಾಲ ಪ್ರಮಾಣದಲ್ಲಿ. ಸೂರ್ಯನ ರಥಕ್ಕಿರುವಂತಹ ಕುದುರೆಗಳು ಕೂಡ ಸಪ್ತಾಶ್ವ. ಅದೇ ರೀತಿಯಾಗಿ ಲೋಕಗಳಲ್ಲಿಯೂ ಕೂಡ ಸಪ್ತ ಚತುರ್ದಶ ಭುವನಗಳು, ಏಳು ಮೇಲೆ ಏಳು ಕೆಳಗೆ ಎನ್ನುವಂಥದ್ದಿದೆ. ಸಪ್ತಧಾತುಗಳು, ತ್ವಗಾದಿ ಸಪ್ತಧಾತುಗಳು ಕೂಡ ನಮ್ಮ ಶರೀರದಲ್ಲಿವೆ. ಇನ್ನು ಹೋಗುವುದಾದರೆ ಸಂಗೀತ ಶಾಸ್ತ್ರಕ್ಕೆ ಹೋಗುವುದು ಅಂತ ಆದರೆ ಅಲ್ಲಿಯೂ ಕೂಡ ಇರುವಂಥದ್ದು ಸಪ್ತ ಸ್ವರಗಳು. ಜನ್ಮ ನಾವು ಹೇಳುವಾಗ ಏಳೇಳು ಜನ್ಮದ ಸಂಬಂಧ ಅಂತ ಏನು ಹೇಳ್ತೇವೆ, ಅದು ಕೂಡ ಅಲ್ಲಿಯೂ ಕೂಡ ಏಳಿರುವಂಥದ್ದು. ಹಾಗಾಗಿ ಆ ದುರ್ಗೆಯ ಮಹಿಮೆಯನ್ನ ಸಾರುವಂತಹ ಒಂದು ಗ್ರಂಥ ಅದು ಕೂಡ ಏಳ್ನೂರು ಶ್ಲೋಕಗಳು ಉಳ್ಳಂತಹ ಒಂದು ಗ್ರಂಥ. ಇಂತಹ ಗ್ರಂಥದಲ್ಲಿ ಆರಂಭದಲ್ಲಿ ಬರ್ತದೆ ಸುರಥ ಮತ್ತೆ ಸಮಾಧಿ ಎನ್ನುವಂತಹ ಈರುವರು ಸುಮೇಧಸ್ ಎನ್ನುವಂತಹ ಮಹರ್ಷಿಗಳ ಆಶ್ರಮಕ್ಕೆ ಹೋಗುವಂಥದ್ದು. ಎಂತಹ ಸುರಥ, ಎಂತಹ ಸಮಾಧಿ, ಅವರು ಯಾಕೆ ಅಲ್ಲಿ ಸುಮೇಧಸ್ ಮಹರ್ಷಿಗಳ ಆಶ್ರಮಕ್ಕೆ ಬಂದರು ಅಂತ ಕೇಳಿದ್ರೆ, ಸುರಥ ಎನ್ನುವಂತಹ ರಾಜ ಚೈತ್ರವಂಶದಲ್ಲಿ ಬಂದಿರುವಂತಹ ರಾಜ. ಆತ ತನ್ನ ದೇಶಕ್ಕೆ ಶತ್ರುಗಳು ಆಕ್ರಮಣ ಮಾಡುವಾಗ ಅದರ ಜೊತೆಗೆ ಆತನಿಗೆ ತನ್ನ ಮಂತ್ರಿಮಂಡಲದಲ್ಲಿದ್ದಂತಹ ಯಾರು ತಾನು ಅತಿಯಾಗಿ ನಂಬಿರುವಂತಹ ವ್ಯಕ್ತಿಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಕೈಕೊಟ್ಟು ಬಿಡ್ತಾರೆ. ಕೈಕೊಟ್ಟ ಕುಟ್ಟ ಕೈಕೊಟ್ಟ ಕೂಡಲೇ ಈತ ಬೀದಿ ಪಾಲಾಗ್ತಾನೆ. ಬೀದಿ ಪಾಲಾದವ ಪುನಃ ಏನು ಮಾಡ್ತಾನೆ ಕೇಳಿದ್ರೆ ಅಲೆದಾಡ್ತಾ ಅಲೆದಾಡ್ತಾ ಕಾಡಿಗೆ ಬರ್ತಾನೆ. ಹಾಗಾಗಿ ಸುರಥ ಎನ್ನುವಂತಹ ಒಬ್ಬ ರಾಜ ಶ್ರೇಷ್ಠನಾಗಿದ್ದ. ಆತ ತನ್ನವರೇ ಮೋಸ ಮಾಡಿದ್ರು ಅಂತ ಹೇಳಿ ಬೀದಿಗೆ ತಳ್ಳಲ್ಪಟ್ಟು ಆತ ಕಾಡಿಗೆ ಬಂದ.
ಇನ್ನೊಬ್ಬ ವೈಶ್ಯ ವ್ಯಾಪಾರಿ, ಸಮಾಧಿ ಎನ್ನುವಂತಹ ವ್ಯಾಪಾರಿ. ಆ ಸಮಾಧಿ ವ್ಯಾಪಾರಿ ಆದರೂ ಅತ್ಯಂತ ಚೆನ್ನಾಗಿ ಹಣ ಸಂಪಾದನೆ ಮಾಡ್ತಾ ಇದ್ದ. ಅದನ್ನ ಆಕೆಯ ಹೆಂಡತಿ ಮಕ್ಕಳೆನ್ನುವಂಥವರು ಏನು ಮಾಡ್ತಾರೆ ಕೇಳಿದ್ರೆ ಎಲ್ಲವನ್ನ ತಗೊಳ್ತಾರೆ, ಇವನನ್ನು ಹೊರಗೆ ಹಾಕಿಬಿಡ್ತಾರೆ ಮನೆಯಿಂದ. ಅವನೂ ಕೂಡ ಬೀದಿಗೆ ಬಿದ್ದ. ಹಾಗಾಗಿ ಸಮಾಧಿ ತನ್ನವರಿಂದಲೇ ಮೋಸಕ್ಕೆ ಒಳಗಾಗಿ ಆತನೂ ಕೂಡ ಏನಾಗಿದ್ದಾನೆ, ಕಾಡಿಗೆ ಬಂದಿದ್ದಾನೆ. ಆದರೆ ಇಬ್ಬರು ಕಾಡಲ್ಲಿ ಸಿಕ್ಕಿದ್ದಾರೆ. ಇಬ್ಬರು ಏನು ಮಾಡ್ತಾ ಇದ್ದಾರೆ ಕೇಳಿದ್ರೆ, ಸುರಥ ತನ್ನ ಮಂತ್ರಿಗಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾನೆ. ಅಯ್ಯೋ ಅವರು ಏನು ಮಾಡ್ತಾ ಇರ್ಬೋದು ಅಂತ ಅವರ ಬಗ್ಗೆ ಧನಾತ್ಮಕವಾಗಿ ಚಿಂತನೆ ಮಾಡ್ತಾ ಇದ್ದಾನೆ. ಸಮಾಧಿಯು ಕೂಡ ನನ್ನ ಹೆಂಡತಿ ಮಕ್ಕಳು ಅಂತ ಹೇಳಿ ಧನಾತ್ಮಕವಾಗಿ ಆಲೋಚನೆಯನ್ನು ಮಾಡ್ತಾ ಇದ್ದಾನೆ. ಇವರೀರ್ವರು ಕೂಡ ಭೇಟಿಯಾಗಿ ಸುಮೇಧಸ್ ಮಹರ್ಷಿಗಳ ಆಶ್ರಮದಲ್ಲಿ ಮಹರ್ಷಿಗಳ ಬಳಿ ತಮ್ಮ ಕಷ್ಟಗಳನ್ನು ಹೇಳ್ತಾರೆ. ಹಾಗಾಗಿ ಮೋಸ ಮಾಡಿದರು ಎನ್ನುವಂತಹ ಒಂದು ದುಃಖ ಇದ್ರೂ ಕೂಡ ಅವರವರ ಬಗ್ಗೆ ಅಂದರೆ ಬಂಧನ ಎನ್ನುವಂಥದ್ದು ಆ ರೀತಿಯಾಗಿ ಬಿಗಿಯಾಗಿರ್ತದೆ. ಅಂತಹ ಬಂಧನದಿಂದ ಕಳಚಬೇಕು ಅಂತಾದರೆ ವಿಶೇಷವಾಗಿ ದುರ್ಗೆಯ ಆರಾಧನೆ ಮಾಡಬೇಕು. ಇದನ್ನು ತೋರಿಸಿಕೊಟ್ಟವರು ಯಾರು ಕೇಳಿದರೆ ಸುಮೇಧಸ್ ಎನ್ನುವಂತಹ ಮಹರ್ಷಿಗಳು. ಅವರಿಗೆ ದೇವಿ ಮಹಾತ್ಮ್ಯವನ್ನು ಉಪದೇಶ ಮಾಡಿ ಮುಂದೆ ಆ ದೇವಿ ಮಹಾತ್ಮ್ಯದಿಂದಾಗಿ ಸುರಥ ಎನ್ನುವಂತಹ ರಾಜ ಆತ ಬೀದಿಗೆ ಬಿದ್ದವ ಏನು ಪ ಏನು ಮಾಡ್ತಾನೆ ಕೇಳಿದ್ರೆ, ಲಕ್ಷ ವರ್ಷ ಆಳುವಂತಹ ಒಂದು ಮನ್ವಂತರದ ಮನ್ವಂತರ ಪ್ರಮಾಣ ಹೇಳಿದ್ರೆ ಯುಗಾನಾಂ ಸಪ್ತದೆಸ್ಸೈಕ ಮನ್ವಂತರಮಿಹೋಚ್ಚತೆ, ಎಪ್ಪತ್ತೊಂದು ಮಹಾಯುಗಗಳು, ನಲವತ್ತ ಮೂರು ಲಕ್ಷದ ಇಪ್ಪತ್ತು ಸಾವಿರ ಗುಣಿಸು ಎಪ್ಪತ್ತೊಂದು ಮಾಡಿದರೆ ಎಷ್ಟು, ಅಷ್ಟು ಪ್ರಮಾಣಗಳಷ್ಟು ಕಾಲ ಆಧಿಪತ್ಯವನ್ನು ಕೊಡ್ತಾನೆ ಸಾವರ್ಣಿ ಎನ್ನುವಂತಹ ಮನ್ವಂತರ ಆತನಿಗೆ ಸಿಗ್ತದೆ. ಸಮಾಧಿಯು ಕೂಡ ಆ ದೇವಿಯ ಕಥಾಶ್ರವಣ ಇತ್ಯಾದಿಗಳನ್ನು ದೇವಿಯನ್ನ ಚಿಂತನೆ ಮಾಡ್ತಾ ಸಮಾಧಿಯು ಕೂಡ ಅತ್ಯುನ್ನತವಾಗಿರುವಂತಹ ಒಂದು ಪದವನ್ನು ಪಡೆಯುತ್ತಾನೆ. ಹಾಗಾಗಿ ಯಾರು ಅನ್ಯಥಾ ಶರಣನ್ನಾಸ್ತಿ ಅಂತ ಹೇಳಿ ಸಾಕ್ಷಾತ್ ದೇವಿಯನ್ನೇ ಆರಾಧನೆ ಮಾಡಿ ಅಲ್ಲಿ ದೇವಿ ಮಾಹಾತ್ಮ್ಯವನ್ನು ಯಾರು ಪಠಿಸ್ತಾರೋ ಅವರಿಗೆ ಆರಂಭದಲ್ಲಿ ಕಷ್ಟ ಇದ್ದರೂ ಕೂಡ ಕೊನೆಯಲ್ಲಿ ಅತ್ಯುನ್ನತವಾಗಿರುವಂತಹ ಒಂದು ಫಲವನ್ನ ದೇವರು ಕೊಡ್ತಾರೆ. ಇಲ್ಲಿ ಸುರಥ, ಸಮಾಧಿ, ಸುಮೇಧಸ್ ಎನ್ನುವಂತಹ ಮೂರು ಹೆಸರುಗಳು ಬರ್ತದೆ. ಈ ಹೆಸರುಗಳು ಬೇರೆ ಎಲ್ಲಿ ಇಲ್ಲ, ನಮ್ಮ ಜೊತೆ ಇವೆ. ಸುರಥ ಅಂತ ಹೇಳಿದ್ರೆ, ರಥ ಹೇಳಿದ್ರೆ ಚಲಿಸುವಂತಹ ಚಕ್ರವುಳ್ಳಂಥದ್ದು. ದೇವರು ನಮಗೆ ಎರಡು ಪಾದಗಳನ್ನು ಕೊಟ್ಟಿದ್ದಾನೆ. ಅಂತಹ ಪಾದ ಚಕ್ರವನ್ನು ಹೊಂದಿರುವಂತಹ ಮನುಷ್ಯನೇ ಸುರಥ. ಅಲ್ಲಿ ಸುರಥನಿಗೆ ಮಂತ್ರಿಗಳು ಮೋಸ ಮಾಡಿದ್ರು. ಇಲ್ಲಿ ಯಾರು ಮೋಸ ಮಾಡ್ತಾರೆ ಕೇಳಿದ್ರೆ ಶರೀರದ ಒಳಗಿರುವಂತಹ ಒಂದೊಂದು ಭಾಗಗಳು, ಮನಸ್ಸು ಇತ್ಯಾದಿಗಳು. ಹಾಗಾಗಿ ಅದರಿಂದ ಮೋಸಕ್ಕೆ ಒಳಗಾಗಿ ಏನಾಗಿ ಬಿಡ್ತದೆ, ಸುರಥ ಎನ್ನುವಂಥದ್ದು ಕೂಡ ಬಿದ್ದು ಹೋಗ್ತದೆ. ಹಾಗಾಗಿ ಆ ದೇವಿಯ ಏನು ರಕ್ತ ಅನುಗ್ರಹದಿಂದಾಗಿ ನಮ್ಮ ಶರೀರವು ಕೂಡ ಏನಾಗಿ ಬಿಡ್ತದೆ ಕೇಳಿದ್ರೆ ಸುಪುಷ್ಟಿಯನ್ನು ಹೊಂದುತ್ತದೆ. ಇನ್ನು ಸಮಾಧಿ ಅಂತ ಹೇಳಿದ್ರೆ ಏಕಾಗ್ರ ಚಿತ್ತತೆ ಅಂತ.
ಹಾಗಾಗಿ ಆ ಯೋಗಶಾಸ್ತ್ರಗಳು ಕೂಡ ಅದನ್ನೇ ನಿರೂಪಣೆ ಮಾಡುವಂಥದ್ದು. ವಿಶೇಷವಾಗಿ ಏಕಾಗ್ರತೆ ಎನ್ನುವಂಥದ್ದು ಎಲ್ಲಿರ್ತದೆ ಅಲ್ಲಿ ಸಫಲತ್ವ ಎನ್ನುವಂಥದ್ದು ಬರ್ತದೆ. ಹಾಗಾಗಿ ಯಾವಾಗ ಹಿಡಿತವನ್ನು ತಾನು ಮನುಷ್ಯ ಕಳೆದುಕೊಳ್ಳುತ್ತಾನೋ ಆಗ ಏನನ್ನ ಸಾಧನೆ ಮಾಡಲಿಕ್ಕಾಗುವುದಿಲ್ಲ. ಇದರಿಂದ ಸಮಾಧಿ ಮತ್ತೆ ಸುರಥ ಅಂದರೆ ಈ ಶರೀರಕ್ಕೆ ಸಮಾಧಿ ಎನ್ನುವಂತಹ ಒಂದು ಏಕಾಗ್ರ ಚಿತ್ತತೆ ಎನ್ನುವಂಥದ್ದು ಬಂದು ಬಿಟ್ಟರೆ, ಅದರ ಜೊತೆಗೆ ಸುಮೇಧಸ್ ಎನ್ನುವಂತಹ ಮಹರ್ಷಿಗಳು ಹೇಳಿದರೆ, ವಿಶೇಷ ಸುಮೇಧಸ್, ಮೇಧ ಹೇಳಿದ್ರೆ ಜ್ಞಾನ, ಚೆನ್ನಾಗಿರುವಂತಹ ಜ್ಞಾನ ನಮಗೆ ಬಂದು ಬಿಟ್ಟಿತು ಅಂತ ಆದರೆ ಸುರಥದ ಜೊತೆ ಸಮಾಧಿಯನ್ನು ಇಟ್ಟುಕೊಂಡು ಸುಮೇಧಸ್, ಅದರಿಂದಾಗಿ ನಾವು ದೇವಿಯ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಬಹುದು, ಏಕಾಗ್ರಚಿತ್ತತೆ ಎನ್ನುವಂಥದ್ದು ಬರ್ತದೆ. ಇದನ್ನು ನಿರೂಪಣೆ ಮಾಡುವಂತಹ ಒಂದು ಪರಮಾದ್ಭುತವಾಗಿರುವಂತಹ ಗ್ರಂಥ ಅದು ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ ಮಾರ್ಕಂಡೇಯರು ಮತ್ತು ಕ್ರೌಷ್ಟಿಕಿ ಇವರ ನಡುವಿನ ಸಂಭಾಷಣಾತ್ಮಕವಾಗಿರುವಂತಹ ಒಂದು ದೇವಿಯ ಮಹಾತ್ಮೆಯನ್ನು ವರ್ಣಿಸುವಂತಹ ಒಂದು ಸಪ್ತಶತಿ ಎನ್ನುವಂತಹ ಗ್ರಂಥ. ನಾವಲ್ಲಿ ವಿಶೇಷವಾಗಿ ನೋಡಿ, ಮಕ್ಕಳಿಗೆ ಮಣ್ಣು ತಿನ್ನಬಾರದು ಅಂತ ಹೇಳ್ತೇವೆ. ಯಾಕೆ ಮಣ್ಣು ತಿನ್ನಬಾರದು ಕೇಳಿದರೆ, ಆರಂಭದಲ್ಲೇ ಕರ್ಣಕಿಲ್ಬಿಷರಾಗಿ ಬಂದಿರುವಂತಹ ಮಧುಕೈಟಭರನ್ನು ನಾಶ ಮಾಡುವಾಗ ಮಧುವಿನಿಂದ ಮೇದಿನಿ ಭೂಮಿ ಎನ್ನುವಂಥದ್ದು, ಕೈಟಭ ನೋಡಿ, ಮಧು ಅಂತ ಹೇಳಿದರೆ ಮೃದು ಸ್ವಭಾವ, ಕೈಟಭ ಹೇಳಿದರೆ ಕಠಿಣವಾಗಿರುವಂಥದ್ದು. ಹಾಗಾಗಿ ಮೃದು ಮತ್ತೆ ಕಾಠಿಣ್ಯ ಎನ್ನುವಂಥದ್ದೇನಿದೆ ಇವುಗಳು ಕೂಡ ಏನಾಗಿ ಬಿಡ್ತವೆ ಕೇಳಿದರೆ, ಅವುಗಳಿಂದ ಈ ಭೂಮಿ ಇತ್ಯಾದಿಗಳು ಸೃಷ್ಟಿಯಾಯಿತು. ಆ ಭೂಮಿಯನ್ನು, ಮಣ್ಣನ್ನು ನಾವು ತಿನ್ನಬಾರದು ಯಾಕೆ ಕೇಳಿದರೆ ಅದು ಮಧುವಿನಿಂದ ಉಂಟಾದ ಕಾರಣ ಅಂತ ಹೇಳ್ತಾರೆ. ಹಾಗಾಗಿ ವಿಶೇಷವಾಗಿ ನವರಾತ್ರಿಯ ಈ ಸಂದರ್ಭದಲ್ಲಿ ದೇವಿಯ ಚಿಂತನೆಯನ್ನು, ದುರ್ಗೆಯ ಚಿಂತನೆಯನ್ನು ಮಾಡ್ತಾ ಆಕೆ ಯಾವ ರೀತಿಯಾಗಿ ತಾನು ಶತ್ರುಗಳ ಜೊತೆ ಹೋರಾಡಿದ್ಲು ಎನ್ನುವುದಕ್ಕೆ ನಾವು ಹಿಂದಿನ ದಿನ ನೋಡಿದ್ದೆವು. ಖಡ್ಗಿನಿ, ಶೂಲಿನಿ, ಘೋರ ಗತಿನಿ, ಚಕ್ರಿಣಿ ತಥಾ ಈ ರೀತಿಯಾಗಿ ನಾನಾ ವಿಧವಾಗಿರುವಂತಹ ಆಯುಧಗಳನ್ನು ಧರಿಸಿಕೊಂಡು ತಾನು ಹೆಸರನ್ನ ಸಾರ್ಥಕತೆಯಾಗಿ ಪಡೆದುಕೊಂಡು ತಾನು ಶತ್ರುಗಳನ್ನು ದಮನ ಮಾಡ್ತಾ ಜಗತ್ತಿಗೆ ಮಂಗಲವನ್ನು ಉಂಟು ಮಾಡ್ತಾಳೆ. ಅದರ ಜೊತೆಗೆ ಈ ಆರಾಧನೆ ಎನ್ನುವಂಥದ್ದು ಸಕಾಮ ಮತ್ತೆ ನಿಷ್ಕಾಮವಾಗಿರುವಂತಹ ಆರಾಧನೆ ಅಂತ. ಸಕಾಮವಾಗಿರುವಂತಹ ಆರಾಧನೆ ಯಾರು ಕೇಳಿದ್ರೆ ನಾವು ಸುರಥನನ್ನು ಹೇಳಬಹುದು. ನಿಷ್ಕಾಮವಾಗಿರುವಂತಹ ಆರಾಧನೆ ಯಾವುದು ಕೇಳಿದ್ರೆ ಅದು ಸಮಾಧಿ. ಹಾಗಾಗಿ ಇದೆರಡರ ಜೊತೆ ಜ್ಞಾನ ಎನ್ನುವಂಥದ್ದು ತಳಕು ಹಾಕಿತು ಅಂತಾದರೆ ಅದರ ಫಲ ಎನ್ನುವಂಥದ್ದು ಅತ್ಯಂತ ಅದ್ಭುತವಾಗಿರ್ತದೆ ಅಂತ ನಿರೂಪಣೆ ಮಾಡ್ತದೆ. ಹಾಗಾಗಿ ಈ ಮನ್ವಂತರದಲ್ಲಿ ವಿಶೇಷವಾಗಿ ಕಥೆಗಳನ್ನು ನಿರೂಪಣೆ ಮಾಡ್ತಾ, ಪುರಾಣಗಳನ್ನು ನಿರೂಪಣೆ ಮಾಡ್ತಾ, ಪುರಾಣಗಳನ್ನು ಅದರಲ್ಲಿಯೂ ಕೂಡ ವಿಶೇಷವಾಗಿ ದುರ್ಗೆಯ ಪೂಜೆ, ರಾಮನಾಮ ಕೀರ್ತನೆ, ತೀರ್ಥಕ್ಷೇತ್ರಗಳ ಯಾತ್ರೆ, ದೇವತೆಗಳ ಗುಣಗಾನ ಇತ್ಯಾದಿಗಳನ್ನು ಮಾಡಿದರೆ ನಮ್ಮ ಕಲಿಯುಗದ ನಾವು ಮಾಡಿರುವಂತಹ ಪಾಪಗಳ ಪರಿಹಾರ ಎನ್ನುವಂಥದ್ದು ಉಂಟಾಗ್ತದೆ ಅಂತ ನಿರೂಪಣೆ ಮಾಡುವಂಥದ್ದು. ಹಾಗಾಗಿ ಇಲ್ಲಿ ವಿಶೇಷವಾಗಿ ಸುರಥ ಮತ್ತೆ ಸಮಾಧಿ ಈರ್ವರ ಪರಿಚಯದಿಂದಾಗಿ ಸುಸ್ಥಿತಿಯಲ್ಲಿದ್ದಂಥವರು ಯಾವ ರೀತಿ ದುಸ್ಥಿತಿಯನ್ನು ಹೊಂದುತ್ತಾರೆ, ಆ ದುಸ್ಥಿತಿಯಲ್ಲಿದ್ದವರ ಏಳಿಗೆಗೆ ನಾವು ಏನು ಮಾಡಬೇಕು, ಯಾವ ರೀತಿಯಾಗಿ ದುರ್ಗೆಯನ್ನು ಆರಾಧನೆ ಮಾಡಬೇಕು, ದುರ್ಗೆಯ ಎಂತಹ ಒಂದು ಚಿಂತನೆಯನ್ನು ಮಾಡಬೇಕು ಎನ್ನುವುದನ್ನು ಮಾರ್ಕಂಡೇಯ ಪುರಾಣದ ಮಾರ್ಕಂಡೇಯ ಪುರಾಣ ಅತ್ಯಂತ ಚೆನ್ನಾಗಿ ನಿರೂಪಣೆ ಮಾಡ್ತದೆ. ಹಾಗಾಗಿ ನಾವು ಹೇಳುವಾಗ ಕೇವಲ ಅಜ್ಞಾನಿಗಳನ್ನು ಮಾತ್ರ ಅಲ್ಲ, ಜ್ಞಾನಿಗಳು ಕೂಡ ಮೋಹಕ್ಕೆ ಒಳಗಾಗ್ತಾರೆ. ವಿಶ್ವಾಮಿತ್ರಾದಿಗಳನ್ನು ನಾವು ನೋಡಬಹುದು. ನಾವು ತಿಳ್ಕೊಳ್ಳೋದು ಅಜ್ಞಾನಿಗಳು ಮಾತ್ರ ಮೋಹಕ್ಕೆ ಒಳಗಾಗ್ತಾರೆ, ಜ್ಞಾನವಂತರೂ ಕೂಡ ಮೋಹಕ್ಕೆ ಒಳಗಾದಂತಹ ಹಲವಾರು ಘಟನೆಗಳನ್ನು ನಾವು ಕಾಣಬಹುದು. ಹಾಗಾಗಿ ಅಂತಹ ಮೋಹವನ್ನು ಉಂಟು ಮಾಡುವವರು, ಮೋಹವನ್ನು ನಾಶ ಮಾಡುವಂತಹ ಒಂದು ಸ್ವರೂಪ ಅದು ದುರ್ಗೆಯದು. ಯಾಕೆ ಹೇಳಿದರೆ ರಾಕ್ಷಸರನ್ನು ಕೂಡ ಮೋಹವನ್ನು ಉಂಟು ಮಾಡಿ ಆ ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡಿದವಳು ದುರ್ಗೆ. ವಿಶೇಷವಾಗಿ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ದುರ್ಗೆಯ ಭಿನ್ನ ಭಿನ್ನವಾಗಿರುವಂತಹ ಒಂದಿಷ್ಟು ಚಿಂತನೆಯನ್ನ ಮಾಡ್ತಾ ಅದರ ಜೊತೆ ನಾವು ದೀಪದ ಮೂಲಕವೋ ಆಕೆಯನ್ನು ಷೋಡಶೋಪಚಾರ ಪೂಜೆಯ ಮೂಲಕವೋ ಆರಾಧನೆ ಮಾಡ್ತಾ, ಪುಸ್ತಕಗಳ ಮೂಲಕವೋ ಆರಾಧನೆಯನ್ನ ಮಾಡ್ತಾ ಆಕೆಯನ್ನ ಸ್ತುತಿಸುವಂಥದ್ದು. ಬ್ರಹ್ಮದೇವರು ತ್ವಂ ಸ್ವಾಹ ತ್ವಂ ಸ್ವಧಾ ತ್ವಂ ಹಿವಷಟ್ಕಾರ ಸ್ವರಾತ್ಮಿಕ ಈ ರೀತಿಯಾಗಿ ಆಕೆಯನ್ನು ಅತ್ಯುತ್ತಮವಾಗಿ ಹೊಗಳ್ತಾರೆ. ಹಾಗಾಗಿ ವಿಶೇಷವಾಗಿ ದೇವಿ ಸ್ತುತಿಪ್ರಿಯಳು ಅಂತ ಹೇಳಿದರೆ ಸ್ತುತಿ ಮಾಡಿದರೆ ಸಾಕು, ಆಕೆ ಸಂತೋಷ ಪಡ್ತಾಳೆ, ಅದರಿಂದಾಗಿ ವಿಶೇಷವಾಗಿ ಅನುಗ್ರಹವನ್ನು ಕೊಡ್ತಾಳೆ ಅಂತ ಈ ಗ್ರಂಥವನ್ನು ನೋಡಿದರೆ ಸ್ಪಷ್ಟವಾಗಿ ತಿಳಿಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ದೇವಾನಾಂ ಕಾರ್ಯ ಸಿದ್ಧ್ಯರ್ಥಂ ಆವಿರ್ಭವತಿ ಸಾಯದ. ಈಕೆ ಯಾವಾಗ ಆವಿರ್ಭಾವ ಆಗ್ತಾಳೆ ಕೇಳಿದ್ರೆ, ದೇವತೆಗಳು ತಮಗೆ ಕಷ್ಟ ಬಂತು ಅಂತಾದ್ರೆ ವಿಶೇಷವಾಗಿ ಆರಾಧನೆ ಮಾಡ್ತಾರೆ ದುರ್ಗೆಯನ್ನ. ಅಂತಹ ಸಂದರ್ಭದಲ್ಲಿ ಈಕೆ ಅವತಾರವನ್ನ ತಾಳಿ ದುಷ್ಟರೆಲ್ಲರನ್ನ ಸಂಹಾರ ಮಾಡ್ತಾರೆ. ಕೊನೆಯಲ್ಲಿ ಹೇಳ್ತಾರೆ ಸಪ್ತಶತಿ ಗ್ರಂಥದ ಜಗತ್ತು ಎನ್ನುವಂಥದ್ದೇನಾಗಿರ್ತದೆ, ಜಗತ್ಸ್ವಾಸ್ಥ್ಯಮತಿ, ಜಗತ್ತು ಸ್ವಸ್ಥತೆಯನ್ನು ಹೊಂದುತ್ತದೆ. ನೀರಿನಲ್ಲಿಯೂ ಕಲ್ಮಶ ಎನ್ನುವಂಥದ್ದಿರ್ತದೆ. ಮೇಲಿಂದ ಬರುವಂತಹ ಸೂರ್ಯಕಿರಣಗಳು, ಸೂರ್ಯ ಎನ್ನುವಂಥವನು ಕಾಣ್ತಾ ಇರ್ತಾನೆ ಅಸುರರ ಕಾಲಘಟ್ಟದಲ್ಲಿ, ಆದರೆ ಆತ ನಿಜವಾದ ಸೂರ್ಯ ಅಲ್ಲ, ಅಲ್ಲಿ ಕೃತಕವಾಗಿರುವಂತಹ ಸೂರ್ಯ. ಇದೆಲ್ಲ ನಾವು ಇಂದಿನ ಜಗತ್ತಿನಲ್ಲಿಯೂ ಕಾಣ್ತೇವೆ. ರಕ್ತ ಬೀಜಾಸುರ ಎನ್ನುವಂತಹ ಅಸುರ ಇರ್ತಾನೆ, ಆತನ ಒಂದೊಂದು ರಕ್ತದ ಹನಿ ಬಿದ್ದರೆ ಯಾವ ರೀತಿಯಾಗಿ ಇನ್ನೋರು ರಕ್ತ ಬೀಜಾಸುರ ಬರ್ತಾ ಇದ್ದೋ ಅದೇ ರೀತಿಯಾಗಿ ನಾವು ಬಂದಿರುವಂತಹ ಮಹಾಮಾರಿ ರೋಗಗಳನ್ನೆಲ್ಲ ಗಮನಿಸಿದ್ದೇವೆ. ಹಾಗಾಗಿ ಆ ಚಿಂತನೆಗಳೆಲ್ಲವೂ ಕೂಡ ಈ ಕಾಲಕ್ಕೆ ಸೇರ್ತದೆ. ಇಂತಹ ಸಂದರ್ಭದಲ್ಲಿ ವಿಶೇಷವಾಗಿ ದೇವಿಯ ಆರಾಧನೆಯನ್ನು ಮಾಡಬೇಕು. ಆ ಪಂಚಭೂತಗಳಲ್ಲಿ, ಪಂಚದೀಪಗಳಲ್ಲಿ ದುರ್ಗೆಯನ್ನ ಪುಷ್ಪಗಳ ಮೂಲಕ ಅರ್ಚನೆ ಮಾಡ್ತಾ, ಕುಂಕುಮ ಅದರ ಮೂಲಕವೂ ಅರ್ಚನೆ ಮಾಡ್ತಾ ದುರ್ಗೆಯ ಅನುಗ್ರಹಕ್ಕೆ ನಾವು ಪಾತ್ರರಾಗಬೇಕಾಗ್ತದೆ. ಹಾಗೆ ನವರಾತ್ರಿಯ ಶರನ್ನವರಾತ್ರಿಯ ಸಂದರ್ಭದಲ್ಲಿ ಹೇಗೆ ಆಕಾಶವು ಶುಭ್ರವಾಗಿರ್ತದೆ, ನಮ್ಮ ಮನಸ್ಸು ಕೂಡ ಅದೇ ರೀತಿಯಾಗಿ ಶುಭ್ರವನ್ನು ಪಡೆಯಬೇಕು. ಆ ಮನಸ್ಸು ಶುಭ್ರವಾಗಿರ್ತದೆ ಹೇಳಿದರೆ ನಾವು ಮಾಡುವಂತಹ ಚಿಂತನೆಗಳು ಕೂಡ ಸಚ್ಚಿಂತನೆಗಳು ಎನ್ನುವಂಥದ್ದು ಬರ್ತದೆ. ಇಲ್ಲವಾದಲ್ಲಿ ನಮಗೇ ಒಂದಿಷ್ಟು ಗೊಂದಲಗಳಿವೆ, ನಾವೇನಾದರೂ ಚಿಂತನೆ ಮಾಡಿದರೆ ಅದು ಕೂಡ ಗೊಂದಲವೇ ಆಗಿಬಿಡ್ತದೆ. ಹಾಗಾಗಿ ದೇವರ ಚಿಂತನೆಗೆ ಯಾವತ್ತೂ ಕೂಡ ಬೇಕಾಗಿರುವಂಥದ್ದು ಶುಭ್ರವಾಗಿರುವಂತಹ ಮನಸ್ಸು. ಅದನ್ನೇ ಹೇಳುವಂಥದ್ದು ಕಾಯೇನ ವಾಚಾ ಮನಸಾ ಇಂದ್ರಿಯ ಇರುವ. ಅಂದರೆ ನಾವು ಶಾರೀರಿಕವಾಗಿ ದೇವರನ್ನು ಯಾವ ರೀತಿಯಾಗಿ ನಮಸ್ಕಾರ ಮಾಡಲಿಕ್ಕಾಗ್ತದೆ ಆ ರೀತಿಯಾಗಿ ಎಲ್ಲ ನಮಸ್ಕಾರ ಮಾಡಬೇಕು. ಅದೇ ರೀತಿ ವಾಚ ಮಾತಿನ ಮೂಲಕ ದೇವಿ ದೇವಿಯನ್ನು ವಿಶೇಷವಾಗಿ ಹೇಗೆ ಅಭಿಷೇಕ ಪ್ರಿಯೋ ರುದ್ರ ಅಂತ ಹೇಳ್ತೇವೆ, ಹಾಗೆ ಸ್ತುತಿಪ್ರಿಯ ಶ್ರೀ ದುರ್ಗಾ, ಸ್ತವಪ್ರಿಯಳು ಆಕೆ. ಆಕೆಯನ್ನ ಸ್ತುತಿ ಮಾಡಿದರೆ ಸಾಕು, ಆಕೆ ಅತ್ಯಂತ ಸಂತೋಷ ಪಡ್ತಾಳೆ. ಅಂತಹ ದುರ್ಗೆಯನ್ನ ಸ್ತುತಿಗಳ ಮೂಲಕ ಸಂತೋಷ ಮಾಡುವಂಥದ್ದು. ಹಾಗಾಗಿ ಸ್ತುತಿಗಳ ಮೂಲಕ ಸಂತೋಷ ಮಾಡುವುದು ಹೇಳಿದರೆ ನಾವು ಯಾವುದೇ ಒಂದು ಗ್ರಂಥವನ್ನ ಅಥವಾ ಸಂಬಂಧಪಟ್ಟಿರುವಂತಹ ವಿಚಾರಗಳನ್ನು ಓದುವಾಗ ಸ್ಪಷ್ಟ ಅರ್ಥ ಮಾಡಿಕೊಂಡು ಓದಬೇಕು. ಅದರ ಜೊತೆ ಅಕ್ಷರ ಇತ್ಯಾದಿಗಳಲ್ಲಿಯೂ ಕೂಡ ಲೋಪ ಬಂತು ಅಂತಾದರೆ ಅರ್ಥ ನಾನಾರ್ಥವಾಗಿ ಬಿಡ್ತದೆ. ಅದು ಹೇಗೆ ಕೇಳಿದರೆ ವ್ಯಾಕರಣದಲ್ಲಿ ಹೇಳ್ತಾರೆ, ಆ ಸಕಲಂ ಶಕಲಂ ಸಕೃತ್ ಶಕೃತ್ ಅಂತ. ನಾವೊಂದು ಶಬ್ದವನ್ನು ಹೇಳುವಾಗ ಸಕಲ ಅಂತ ಹೇಳ್ತೇವೆ. ಸಕಲ ಹೇಳಿದ್ರೆ ಎಲ್ಲ ಅಂತ ಅರ್ಥ. ಅದನ್ನೇ ನಾವು ತಪ್ಪಿ ಶಕಲ ಹೇಳಿದ್ರೆ, ಶಕಲ ಹೇಳಿದ್ರೆ ಖಂಡ, ತುಂಡು. ಸಕಲಂ ಆನಯ ಎಲ್ಲವನ್ನತ, ಶಕಲಂ ಆನಯ ಒಂದು ತುಂಡನ್ನತ. ಸಕೃತ್ ಶಕೃತ್, ಸಕೃತ್ ಹೇಳಿದ್ರೆ ಒಂದು ಬಾರಿ, ಶಕೃತ್ ಹೇಳಿದ್ರೆ ದುಷ್ಟ ಅಥವಾ ಮಲ ಅಂತ ಅರ್ಥ. ಹಾಗಾಗಿ ಸಕೃತು ಭುಂಕ್ತೆ ಒಂದು ಬಾರಿ ತಿಂದೆ, ಅದೇ ಶಕೃತು ಭುಂಕ್ತೆ ಹೇಳಿದ್ರೆ ಅರ್ಥ ವ್ಯತ್ಯಾಸ ಆಗಿಬಿಡ್ತದೆ. ಹಾಗಾಗಿ ಉಚ್ಚಾರಣೆಯಲ್ಲಿಯೂ ಕೂಡ ಸ್ಪಷ್ಟತೆ ಎನ್ನುವಂಥದ್ದು ವಿಶೇಷವಾಗಿ ಬೇಕಾಗ್ತದೆ. ಯಾಕೆ ಹೇಳಿದ್ರೆ ಅಕ್ಷರಾತ್ಮಿಕವಾಗಿರುವಂತಹ ಒಂದು ಚಿಂತನೆ ಅದು ವಿಶೇಷವಾಗಿ ದೇವಿಯದ್ದು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನವರಾತ್ರಿಯ ತೃತೀಯ ದಿವಸ ಚಂದ್ರಘಂಟಾ ಎನ್ನುವಂತಹ ಚಂದ್ರನನ್ನ ಘಂಟಾ ಘಂಟಾ ಸ್ವರೂಪದಲ್ಲಿ ತನ್ನ ಶಿರದ ಮೇಲೆ ಮಸ್ತಕದಲ್ಲಿ ಧರಿಸಿರುವಂತಹ ದೇವಿಯನ್ನ ಚಿಂತನೆ ಮಾಡಿದ್ದೇವೆ ಅಂತ ಹೇಳ್ತಾ ಇಂದಿನ ಚಿಂತನೆಯನ್ನ ಮುಗಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋದಿನಿ.